ಬಹಳ ಜನ ನೋಡ್ರಿ, ಬರೇ ಇನ್ನೊಬ್ರು ಬಹಳ ಚಲೋ ಬೆಳ್ಯಾಕತ್ತಾರ ಅಂದ್ರೆ ಸುಮ್ ಕೊಡಂಗಿಲ್ಲ ಅವ್ರು, ಹೊಟ್ಟೆ ಕೊಡಂಗಿಲ್ಲ. ಅವ್ರ ಮನೆ ಹಾಳಾಗಿ ಹೋಲಿ, ಇನ್ನೊಬ್ರು ಮನೆ ಹಾಳು ಮಾಡುವವರೆಗೂ ಬಿಡಂಗಿಲ್ಲ ಅವ್ರು. ಒಬ್ಬ ಜ್ಯೋತಿಷ್ಯಗಾರ ಬಹಳ ಚಲೋ ಊರೊಳಗೆ ಜ್ಯೋತಿಷ್ಯವನ್ನು ಹೇಳ್ತಿದ್ರಂತ. ಜ್ಯೋತಿಷ್ಯ ಹೇಳುವಂತ ಸಂದರ್ಭದೊಳಗ ಇವ್ರ ಜ್ಯೋತಿಷ್ಯ ಹೆಂಗಾರ ಮಾಡಿ ಸುಳ್ಳು ಮಾಡ್ಬೇಕಂತ ಒಬ್ಬ ಬಂದಂತ. ಒಬ್ಬ ಬಂದು ಕೈ ಒಳಗ ಒಂದು ಪಕ್ಷಿ ಇಟ್ಕೊಂಡು ಹಿಂಗ ಸಣ್ಣ ಗುಬ್ಬಿ ಮರಿ ಇಟ್ಕೊಂಡು ಹಿಂಗ ಬಂದ ಮುಷ್ಟಿ ಒಳಗ. ಜ್ಯೋತಿಷ್ಗಾರ ಎದುರುಗಡೆ ಕುಂತ, ಯಪ್ಪ ನಾ ನಿಮ್ ಕಡೆ ಒಂದು ಜ್ಯೋತಿಷ್ಯ ಕೇಳಬೇಕು. ಏನು? ಏನಿಲ್ಲ, ಈ ಕೈ ಒಳಗೆ ಏನಾಯ್ತು ಹೇಳ್ರಿ ಅಂದ. ಅವಾಗ ಭಾಳ ಶಾನೆ ಇದ್ರು ಅವ್ರು ಜ್ಯೋತಿಷ್ಯಗಾರ. ಈ ಕೈ ಒಳಗ ಗುಬ್ಬಿ ಮರಿ ಐತ್ ನೋಡಪ್ಪ. ಹೌದ್ರಿ, ಕರೆ ಐತಿ. ಮತ್ತ ಅದ ಸತ್ಯತೋ ಬದುಕೇತೋ ಅಂತ ಕೇಳಿದ. ಅವಾಗ ಜ್ಯೋತಿಷ್ಯಗಾರ ಏನ್ ಹೇಳ್ಬೇಕ್ರಿ? ಅಕಸ್ಮಾತ್ ಆಗಿ ಇದು ಬದುಕೇತಂದ್ರ ಹೆಂಗ್ ಹೆಚ್ಚಿಗೆ ಸಾಯ ಹೊಡೆದು ಬಿಡ್ತಾನ್ರಿ. ಆ ಪರೀಕ್ಷೆ ಮಾಡಕ ಬಂದ್ ಕೂತಾನೆ ಎದುರುಗಡೆ. ಹಿಂಗ ಬದುಕೇತು ಅಂದ್ರೆ ಹಿಚ್ಚಕ್ಕೆ ಸಾಯ ಹೊಡಿತಾನ, ಅದೇ ಸತ್ತೇತು ಅಂದ್ರ ಹಂಗ ಹಾರಿ ಬಿಟ್ಟು ಬಿಡ್ತಾನ್ರಿ. ಇಲ್ಲೈತ್ ನೋಡ್ರಿ ಪರೀಕ್ಷೆ. ಅವಾಗ ಜ್ಯೋತಿಷ್ಗಾರ ಹೇಳಿದ್ರಂತ, ಗುಬ್ಬೆ ಅಂತೂ ನಿನ್ನ ಮುಷ್ಟಿ ಒಳಗ ಐತಪ್ಪ, ಅದನ್ನ ಸಾಯಿಸೋದು ಬಿಡೋದು ನಿನ್ನ ಕೈ ಒಳಗೈತು ಅಂದ್ರ ಅವ್ರು. ಪರೀಕ್ಷೆಗಳನ್ನು ಒಡ್ಡತಾರ, ನಮ್ಮನ್ನ ಸುಳ್ಳು ಮಾಡ್ಬೇಕಂತ ಬಹಳ ಜನ ಕಾಯ್ಕೊಂತ ಕುಂತಿರ್ತಾರ, ಇವಂದ್ ಹೆಂಗೈತಂತ ನೋಡ್ಬೇಕಂತ ನಿಂತಿರ್ತಾರ. ಆದ್ರ ಎಲ್ಲದಕ್ಕೂ ಗೆದ್ದು ಯಾರು ಹೋಗ್ತಾರಲ್ಲ ಸಮಾಧಾನದಿಂದ, ಅವರೇ ಮಹಾತ್ಮರಾದವರು. ಯಾಕಂದ್ರೆ ಈ ಜನ ಲೋಕದ ಜನ ಯಾರಿಗೂ ಬಿಟ್ಟಿಲ್ಲ ಇವರು. ಒಬ್ಬ ಗುಡಿ ಒಳಗ ಪೂಜೆ ಮಾಡುವಂತ ವ್ಯಕ್ತಿ ದಿನಾ ಹನುಮಂತ ದೇವರನ್ನು ಬಹಳ ಚಲೋ ಪೂಜೆ ಮಾಡ್ತಿದ್ದ. ಹನುಮಂತ ದೇವರ ತನ್ನ ಶ್ರೇಷ್ಠ ದೇವರಾಗಿ ಪೂಜೆ ಮಾಡುವಂತ ಹನುಮಂತ ದೇವರ ಗುಡಿ ಪೂಜಾರಿ ಬಹಳ ಶ್ರದ್ಧೆ ನಿಷ್ಠೆ ಅವನಿಗೆ. ಅವನ ಭಕ್ತಿಯನ್ನು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಅಂತ ಪೂಜಾರಿಗೆ ಒಬ್ಬ ಊರಿನ ಬಹಳ ದೊಡ್ಡ ಸಾಹುಕಾರ, ಆತನ ಮಗ ಊರೊಳಗೆ ಬಹಳ ಓಡಾಡಿದ್ದ. ಏ ನಂದ ನಡಿಬೇಕು, ನಾ ಹೇಳಿದಂಗ ಕೇಳಬೇಕು ಜನ, ಇವ್ ಯಾರು ಅನ್ನುವಂಥದ್ದು. ಯಾವಾಗ ಸಾಹುಕಾರನ ಮಗ ಬಹಳ ಅಹಂ ಒಳಗ ಆ ಗುಡಿ ಪೂಜಾರಿಗೆ ಬೇಟಕ್ಕನಂತ ನಡು ರೋಡ್ ಒಳಗ. ಏ ಪೂಜಾರಿ ಬಾಯಿಲಿ ಅಂದ.
ಅವಾಗ ಪೂಜಾರಿ ಬಂದರು. ಏನ್ರಿ ಅಪ್ಪ? ಏನಿಲ್ಲ, ನೀನು ಭಾಳ ಭಕ್ತಿಯಿಂದ ಹನುಮಂತ ದೇವ್ರನ್ನ ಪೂಜೆ ಮಾಡ್ತೀಯಲ್ಲ, ಆ ಹನುಮಂತ ದೇವರಿಗೆ ನಾಳೆ ಬೆಳಿಗ್ಗೆ ಕಲ್ಲು ಒಗಿಬೇಕು ನೋಡು ಅಂದ. ಏನ್ರಿ ಕಲ್ಲು ಒಗಿಬೇಕು ನೋಡು ಅಂದ. ಅವಾಗ ಅವ ಅಂದ, ಯಪ್ಪ ಶಿಷ್ವ, ನಾನು ಭಕ್ತಿಯಿಂದ ಪೂಜೆ ಮಾಡುವಂತ ಹನುಮಂತ ದೇವರಿಗೆ ಕಲ್ಲು ಒಗೆಯೋದೆ ಆಗಲ್ರಿ ಅಪ್ಪ ಅವ್ರ ಅಂದ. ಆಗಂಗಿಲ್ಲ, ಆಯ್ತು ಹೋಗಿ ನಡಿ, ನಾಳೆ ಸಾಯಂಕಾಲ ಅನ್ನೋದ್ರೊಳಗೆ ನಿನ್ನ ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲರನ್ನು ಸಾಯಿ ಹೊಡಿತೀನಿ. ಅವಾಗ ಕಣ್ಣೊಳಗೆ ನೀರು ಬಂದು ಅಂತ. ಏನು ಮಾಡೋದು ಅಂತ ವಿಚಾರ ಮಾಡಿ ಒಂದು ಕಡೆ ಕಲ್ಲು ಒಗಿಲಿಲ್ಲ ಅಂದ್ರೆ ಹೆಂಡತಿ, ಮಕ್ಕಳು, ತಂದೆ ತಾಯಿ ಎಲ್ಲರನ್ನು ಕಳ್ಕೋಬೇಕಾಗ್ತದ. ಆಯ್ತು ಅಂತ ಒಪ್ಪಿಕೊಂಡ. ಬೆಳಗಿನ ಜಾವ ಪೂಜೆಗೆ ಬರುವಂತ ಸಂದರ್ಭದೊಳಗ ಒಂದು ಕಲ್ಲು ತಗೊಂಡು ಬಂದ. ಕಲ್ಲು ತಗೊಂಡು ಬಂದು ಸಾಹುಕಾರ ನಿತ್ತ ನೋಡಾಕತ್ತಿದ್ದ ಬೆಳಗಿನ ಜಾವ, ಒಗಿತಾನ ಇಲ್ಲೋ ಅಂತ. ಕಲ್ಲು ತಗೊಂಡು ಬಂದವನ ಹನುಮಂತ ದೇವರಿಗೆ ಬೀಶ್ ಒಗದಾರ. ಅವಾಗ ಸಾಹುಕಾರ ನಿಂತ ನಗಾಕತ್ತ ಅಂತ, ಏ ನಾ ಸಾಧಿಸಿಬಿಟ್ಟೆ ಸಾಧಿಸಿಬಿಟ್ಟೆ ಅಂತ. ಏನು ಸಾಧಿಸಿದಾರಿ? ಅವಾಗ ಒಳಗೆ ಹೋಗಿ ಗುಡಿ ಪೂಜಾರಿ ದೇವರಿಗೆ, ಹನುಮಂತ ದೇವರಿಗೆ ಕೈ ಮುಕ್ಕೊಂಡು, ಯಪ್ಪ ನಂದು ತಪ್ಪಾತು, ಸಾಹುಕಾರನ ಮಾತ ಮೀರಾಕ ಬರಂಗಿಲ್ಲ, ನಾಳೆ ನನ್ನ ಹೆಂಡತಿ ಮಕ್ಕಳನ್ನ ಕಳ್ಕೋಬೇಕಾಗ್ತದೆ ಯಪ್ಪ, ದೇವರೇ ನಿನಗ ಕಲ್ಲು ಒಗದ್ ನೀನ್ ಕ್ಷಮಾ ಮಾಡು ಅಂತ ಬಿದ್ದು ಬಿದ್ದು ಹತ್ತು ಕಣ್ಣಿನೊಳಗ ನೀರು ಹಾಕಾಕತ್ತಾನಂತ. ಹನುಮಂತ ದೇವ್ರ ಕಣ್ಣು ತೆರೆದು ಒಂದು ಮೂಲೆಯಿಂದ ಒಂದು ಶಬ್ದ ಬಂತಂತ, ಏ ಪೂಜಾರಿ ಚಿಂತೆ ಮಾಡಬೇಡು, ನೀ ಕಲ್ಲು ಒಗಿತಿ ಅಂತ ಗೊತ್ತಿದ್ದ ಇಂಥ ಮೂಢ ಜನರು ಮೂರ್ಖ ಜನರು ಈ ನಾಡಿನೊಳಗ ಅದಾರಂತ ಗೊತ್ತಾಗಿ ನಾನಾ ಹೆದರಿ ಆ ಕಲ್ಲು ಒಗದ ಜಾಗದೊಳಗೆ ಇರ್ಲಿಲ್ಲೋ, ಹೆದರಿ ಓಡಿ ಮೂಲ್ಯಾಗ ಕುಂತಿದ್ದೆ ಅಂತ ಹೇಳಿದ ಹನುಮಂತ ದೇವರು.